ಧಿಕ್ಕಾರ ಧಿಕ್ಕಾರ. ಎಬಿವಿಪಿ ಗುಡುಗಿದರೆ, ಎಬಿವಿಪಿ ಗುಡುಗಿದರೆ, ಕುದಿಯದ ರಕ್ತ ರಕ್ತವೇ ಅಲ್ಲ, ಬದುಕೇ ಅಲ್ಲ ನರಕವದು.
ನಮ್ಮ ನೇಹಾಳಿಗೆ ಆದಂತ ಅನ್ಯಾಯ ನಾಳೆ ನಮ್ಮ ತಂಗಿಗೆ ಆಗಬಾರ್ದು, ನಮ್ಮ ಅಕ್ಕಂದಿರಿಗೆ ಆಗ್ಬಾರ್ದು, ನಮ್ಮ ಸ್ನೇಹಿತೆಗೆ ಆಗ್ಬಾರ್ದು ಅಂತ ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು.
ಭಾರತ್ ಮಾತಾ ಕಿ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಮಟ್ಟಕ್ಕೆ ಇವತ್ತಿಗೆ ಅಂತ್ಯವಾಗ್ತಾ ಇದೆ. ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರ ಮೇಲೆ ಹಾಕಿರುವಂತಹ ಎಫ್ I R ಗಳನ್ನ ಪೂರ್ಣ ಹಿಂದೆಗೆಯಬೇಕು. ಹಾಗೇನೆ ನೇಹಾಳ ಹತ್ಯೆಯನ್ನು ಯಾರು ಮಾಡಿರ್ತಾರೆ ಒಬ್ಬ ಜಿಹಾದಿ ಶಕ್ತಿ ಏನೋ ಭಯ, ಆತನನ್ನ ಕೂಡಲೇ ಗಲ್ಲಿಗೇರಿಸಬೇಕು. ಇಲ್ಲವಂತಾದ್ರೆ ಮುಂದಿನ ದಿವಸಗಳಲ್ಲಿ ಸಂಪೂರ್ಣವಾಗಿ ರಸ್ತೆಯನ್ನು ತಡೆ ಮಾಡಬೇಕಾಗ್ತದೆ. ಎಲ್ಲಿವರೆಗೆ ನ್ಯಾಯ ಸಿಗ್ತದೆ ಅಲ್ಲಿವರೆಗೆ ರಸ್ತೆಯನ್ನು ತಡೆಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಇವತ್ತೊಂದು ಮೂರು ನಿಮಿಷಗಳ ರಸ್ತೆ ತಡೆ ಮಾಡಿ ನ್ಯಾಯ ಕೇಳುವಂತ ಕೆಲಸವನ್ನ ಮಾಡಿದ್ದೇವೆ. ಈ ಹೋರಾಟಕ್ಕೆ ಬಂದಂತ ಎಲ್ಲಾ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಗೆ ಸಹಕಾರ ನೀಡಿದಂತ ಆರಕ್ಷಕ ಠಾಣೆಯ ಸಿಬ್ಬಂದಿಗಳಾಗಿರ್ಬೋದು, ಅಥವಾ ಮಾಧ್ಯಮ ಮಿತ್ರರಾಗಿರ್ಬೋದು, ಅಥವಾ ಸಾರ್ವಜನಿಕರು, ಪರಿವಾರದ ಇತರ ಸಂಘಟನೆಯ ಕಾರ್ಯಕರ್ತರು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಹೋರಾಟ ಇಲ್ಲಿಗೆ ಮುಗಿದಿರ್ತದೆ. ಆದ್ರೆ ಇದು ಕೊನೆ ಅಲ್ಲ. ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರ ಮೇಲೆ ಆಗಿರುವಂತಹ ಕೇಸುಗಳು, ನ್ಯಾಯಾಲಯಕ್ಕೆ ಆಗಿರುವಂತಹ ಅನ್ಯಾಯ, ಈ ಎರಡರ ಬಗ್ಗೆ ಸಹ ಒಂದು ರೀತಿಯಾದ ಎಚ್ಚರಿಕೆಯನ್ನು ವಹಿಸಬೇಕು ರಾಜ್ಯ ಸರ್ಕಾರ. ಇಲ್ಲವಂತಾದ್ರೆ ಉಗ್ರರನ್ನು ಪೋಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಉಜಿರೆ ನಗರದ ವತಿಯಿಂದ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹೋರಾಟದ ವಿಷಯ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯ. ಕರ್ನಾಟಕದ ಹುಬ್ಬಳ್ಳಿಯ ಪ್ರತಿಷ್ಠಿತ ಕೆವಿಬಿ ಕ್ಯಾಂಪಸ್ ಏನಿದೆ, ಆ ಕ್ಯಾಂಪಸ್ ನಲ್ಲಿ ಹೆಣ್ಣು ಮುಗ್ಧ ಹೆಣ್ಣು ಮಗಳು ನೇಹ ಅನ್ನುವಂತ ಹೆಣ್ಣು ಮಗಳ ಹತ್ಯೆ ಆಗ್ತದೆ. ಆ ಹತ್ಯೆಯನ್ನು ಮಾಡುವ ಒಬ್ಬ ಜಿಹಾದಿ ಕುಮ್ಮಕ್ಕಿನ ಫಯಾಜ್ ಅನ್ನುವಂಥವನು ಆತ ಹತ್ಯೆಯನ್ನ ಮಾಡ್ತಾನೆ. ಹತ್ಯೆ ಯಾವ ಕಾರಣಕ್ಕಾಗಿ ಮಾಡ್ತಾನೆ ಅಂತ ಹೇಳಿದ್ರೆ, ಆಕೆ ಪ್ರೇಮವನ್ನ ಒಪ್ಪಿಕೊಳ್ಳಿಲ್ಲ ಅನ್ನೋ ಕಾರಣಕ್ಕಾಗಿ. ಆ ಹತ್ಯೆ ನಡೆದ ಸಂದರ್ಭದಲ್ಲಿ ಆದಂತ ರಾಜ್ಯದಲ್ಲಿ ಆದಂತ ಘಟನೆಗಳು ನಮ್ಗೆ ಗೊತ್ತಿದ್ಯಾ? ಏನೋ ಕರ್ನಾಟಕದ ಸರ್ಕಾರ, ಪ್ರಸ್ತುತ ಸರ್ಕಾರ ಏನೋ ಒಂದು ವರ್ಷದ ಹಿಂದೆ ಅಸ್ತಿತ್ವಕ್ಕೆ ಬರ್ತದೆ. ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಗಳು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಅದು ದೂರದ ನಮ್ಮ ಪಕ್ಕದ ಉಡುಪಿಯ ಪ್ರಕರಣ ಆಗಿರ್ಬೋದು. ಯಾವ ಮುಗ್ಧ ಹೆಣ್ಣು ಮಕ್ಕಳ ಮಾನ ಹಾಗೂ ಪ್ರಾಣವನ್ನ ಹರಾಜಾಕುವಂತ ಕೆಲಸವನ್ನ ಕೆಲ ಜಿಹಾದಿ ಶಕ್ತಿಗಳು ಮಾಡ್ತಿದ್ರು. ನೋಡಿದ್ರೆ ಮೂವರು ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಜಿಹಾದಿ ಶಕ್ತಿಯ ಒಬ್ಬ ಏನ್ ಹೇಳ್ತೇವೆ ಕ್ರಿಮಿ, ಆತ ಆಸಿಡ್ ದಾಳಿಯನ್ನ ಮಾಡ್ತಾನೆ. ಮೊನ್ನೆ ಅಷ್ಟೇ ಕೆವಿಜಿ ಕೆವಿಬಿ ಕ್ಯಾಂಪಸ್ ನಲ್ಲಿ ವಿದ್ಯಾರ್ಥಿಯ ಮೇಲೆ ಚಾಕು ಇರಿತ ಮಾಡಿ ಕೊಲ್ಲುವಂತ ಕೆಲಸವನ್ನ ಮಾಡ್ತಾನೆ. ಆದ್ರೆ ರಾಜ್ಯ ಸರ್ಕಾರ,
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಉಂಟು? ವಿದ್ಯಾರ್ಥಿಗಳ ಮೇಲೆ ಎಂತಹ ರೀತಿಯ ಒಂದು ಆಕ್ರಮಣ ರಾಜ್ಯ ಸರ್ಕಾರದಿಂದ ಆಗ್ತಾ ಉಂಟು. ರಾಜ್ಯ ಸರ್ಕಾರ ಇವತ್ತು ಏನು ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಆಗ್ತಾ ಉಂಟಾ?
ಫ್ರೀ ಬಸ್ ಒಂದು ಸೌಕರ್ಯ ಮಾಡಿರೋದಿರ್ಬೋದು, ಇದೆಲ್ಲ ಕೊಟ್ಟಿದ್ದೀರಾ. ಆದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಇವತ್ತು ನೇಹಾಳಿಗಾಗಿರೋ ಒಂದು, ಅವಳು ಒಂದು ಹೆಣ್ಣಲ್ವಾ, ಅಲ್ಲಿ ಕೊಟ್ಟಿರೋ ಸೌಕರ್ಯ ಇವಳಿಗೆ ಇಲ್ಲಿಗೆ ಯಾಕೆ ಕೊಡ್ತಾ ಇಲ್ಲ? ಅದೇ ಹೇಳ್ಬೇಕು ಅಂದ್ರೆ ಇವತ್ತು ಕಾರ್ಪೊರೇಟ್ ಮಗಳಿಗಾಗಿರೋದು ಇದು. ಕಾರ್ಪೊರೇಟ್ ಮಗಳಿಗೆ ಬಿಟ್ಟಿಲ್ಲ ಅಂದ್ರೆ ಸಾಮಾನ್ಯ ರೈತರ ಮಕ್ಕಳು ಕಾಲೇಜಲ್ಲಿ ಓದ್ತಾರೆ, ಅವರಿಗೆಲ್ಲ ಏನ್ ಉತ್ತರ ಕೊಡ್ತೀರಾ ಇದನ್ನ? ಸೊ ಇದನ್ನ ಕೇಳ್ಕೊಂಡು ದಯವಿಟ್ಟು ಕೇಳ್ತಾ ಇರೋದು ಇಷ್ಟೇ, ನೇಹಾಳಿಗಾದ ರೀತಿ ಇಲ್ಲಿ ನಮ್ಮ ಯಾವ ಒಂದು ಹೆಣ್ಣು ಮಗುವಿಗೂ ಆಗ್ಬಾರ್ದು, ಯಾರಿಗೂ ಆಗ್ಬಾರ್ದು. ಸೊ ದಯಮಾಡಿ ಅವರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅದನ್ನ ಕೊಡ್ಬೇಕು ಅಂತ ಕೇಳ್ಕೊಂಡು ವಿನಂತಿಸ್ತೇನೆ.
ಧಿಕ್ಕಾರ ಧಿಕ್ಕಾರ.
ರಾಜ್ಯ ಸರ್ಕಾರ
ಎಬಿವಿಪಿ ಗುಡುಗಿದರೆ,
ವಿಧಾನಸೌಧ
ಎಬಿವಿಪಿ ಗುಡುಗಿದರೆ ಧಿಕ್ಕಾರ ಧಿಕ್ಕಾರ. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಕುದಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಬಾಳದ ಬದುಕು, ಬದುಕೆಂಬುದು ಎಲ್ಲ ನರಕವದು.
ಕಣ್ಣು ಮುಚ್ಕೊಂಡು ನೋಡ್ತಾ ಇದೆ, ಕಣ್ಣು ಮುಚ್ಕೊಂಡು ಕೂತಿದೆ. ಏತಕ್ಕಾಗಿ ಜಾಣ ಕೊಡುತ್ತಾನ? ಬಹುಶಃ ರಾಜ್ಯ ಸರ್ಕಾರದ ಪ್ರತಿನಿಧಿಗಳು, ಗೃಹ ಸಚಿವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ, ಯಾವಾಗ್ಲೂ ಆಗ್ತದೆ ಅಂತ. ವಿದ್ಯಾರ್ಥಿಗಳ ಪ್ರಾಣ ಅಂದ್ರೆ ಇವರಿಗೆ ಲೆಕ್ಕಕ್ಕಿಲ್ವಾ? ಹಾಗಾದ್ರೆ ವಿದ್ಯಾರ್ಥಿಗಳ ಪ್ರಾಣಕ್ಕೆ ಲೆಕ್ಕ ಉಂಟಾ ಇಲ್ವಾ? ವಿದ್ಯಾರ್ಥಿಗಳ ಪ್ರಾಣಕ್ಕೆ ಲೆಕ್ಕ ಉಂಟು ಅಂತ ಆದ್ಮೇಲೆ ಒಬ್ಬ ಹೋಮ್ ಮಿನಿಸ್ಟರ್, ಒಬ್ಬ ಮುಖ್ಯಮಂತ್ರಿ ಆದವ, ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಯಾವ ರೀತಿ ಮಾತಾಡ್ಬೇಕು? ಇವತ್ತು ಮೊನ್ನೆ ಏನೋ ಗುರುವಾರ ಈ ಘಟನೆ ಆಗ್ತದೆ, ಶುಕ್ರವಾರ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಡ್ತದೆ. ಹುಬ್ಬಳ್ಳಿ ಧಾರವಾಡ ಮುಖ್ಯ ರಸ್ತೆಯನ್ನ ವಿದ್ಯಾರ್ಥಿ ಪರಿಷತ್ನ ಹತ್ತು ಸಾವಿರ ಕಾರ್ಯಕರ್ತರು ತಡೀತಾರೆ. ಆ ಆ ಹೆಣ್ಣು ಮಗಳಿಗೆ ನ್ಯಾಯವನ್ನ ಕೇಳ್ತಾರೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿದ ಆತನನ್ನ ಒಳಗೆ ಹಾಕಿ ಪೋಷಿಸ್ತಿಲ್ವಾ ಇವರು? ಜೈಲಿನ ಒಳಗಡೆ ಸರ್ಕಾರ ಪೋಷಿಸ್ತಿದೆ. ಇಂತಹ ಕ್ರಿಮಿಕೀಟಗಳು ಹೆಚ್ಚಾಗ್ತಿದೆ. ಯಾಕಂತ ಹೇಳಿದ್ರೆ ಸರ್ಕಾರದ ಓಲೈಕೆ ರಾಜಕಾರಣದಿಂದ. ಇವತ್ತು ಶುಕ್ರವಾರ ಸಂಜೆ ಹೊತ್ತಿಗೆ ವಿದ್ಯಾರ್ಥಿ ಪರಿಷತ್ನ ಕಾರ್ಕಳ ಘಟಕದ ಕಾರ್ಯಕರ್ತರು ಹೋರಾಟಕ್ಕೆ ಇಳಿತಾರೆ, ದೊಂದಿ ಮೆರವಣಿಗೆ. ದೊಂದಿ ಮೆರವಣಿಗೆ ಇಳಿದಂತ ಹೋರಾಟಗಾರರನ್ನ ಏನೋ ತಡೆದು ಅಲ್ಲಿನ ಪೊಲೀಸ್ ಇಲಾಖೆ ಏನಿದೆ ಅದು ತಡೆದು ಅವರ ಮೇಲೆ ಎಫ್ I R ಹಾಕುವಂತ ಕೆಲಸವನ್ನ ಮಾಡಿದೆ. ಮೂರು ಜನ ಕಾರ್ಯಕರ್ತರ ಮೇಲೆ ಇವತ್ತು ಎಫ್ I R ಆಗಿದೆ. ತಮ್ಮ ತಂಗಿಗೆ ಆಗಬಾರ್ದು, ತಮ್ಮ ಊರಿನ ಯಾವುದೋ ಹೆಣ್ಣಿಗೆ ನಾಳೆ ಅಂತ ಘಟನೆಗಳಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಕಾರ್ಯಕರ್ತರು ನ್ಯಾಯ ಕೇಳಿದ್ರಲ್ವ ಸ್ವಾಮಿ, ಅದು ತಪ್ಪಾ? ಹಾಗಂತ ಹೇಳಿ ಎಫ್ I R ಹಾಕಿರೋದು ಹೇಳಕ್ಕೆ ಈಗಾಗಲೇ ವಿದ್ಯಾರ್ಥಿ ಪರಿಷತ್ ಕರೆಯನ್ನ ಕೊಟ್ಟಿದೆ. ತಕ್ಷಣ ಆ ಕಾರ್ಯಕರ್ತರ ಮೇಲೆ ಆದ ಎಫ್ I R ಅನ್ನ ಹಿಂಪಡಿಬೇಕು. ಇಲ್ಲವಂತ ಆದ್ರೆ ಮುಂದಿನ ದಿವಸಗಳಲ್ಲಿ ಆಗುವಂತಹ ಏನೋ ಆ ಪರಿಣಾಮಗಳಿದೆ, ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆ ಆಗ್ತದೆ. ಇವತ್ತು ಆ ಕಾರ್ಯಕರ್ತರನ್ನ ಎಫ್ I R, ಅಮಾಯಕ ಕಾರ್ಯಕರ್ತರು ಅವರು. ನಾವು ಕೇಳುವಂತದ್ದು, ಈ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವಿರೋಧಿ ನೀತಿಯಿಂದ ಬೇಸತ್ತು ಇವತ್ತು ವಿದ್ಯಾರ್ಥಿಗಳ ವಿರುದ್ಧ ಪೊಲೀಸರನ್ನ ಚೂ ಬಿಡುವ ಕೆಲಸವನ್ನ ಮಾಡಿದೆ. ಪೊಲೀಸರು ಎಫ್ I R ಅನ್ನ ಹಾಕ್ತಾರೆ. ಏನಕ್ಕೆ? ದೊಂದಿ ಮೆರವಣಿಗೆ ಮಾಡಿದ್ರು ಅಂತ. ದೊಂದಿ ಮೆರವಣಿಗೆ ಮಾಡಿದ ಮತ್ತೇನ್ ಮಾಡ್ಬೇಕು ಸ್ವಾಮಿ? ಅವ್ರು ಕೊಟ್ಟ ಕಾರಣ ಏನು? ಎಲೆಕ್ಷನ್, ಚುನಾವಣೆ. ಚುನಾವಣೆಯ ಸಮಯದಲ್ಲಿ ಹೋರಾಟ ಮಾಡಬಾರ್ದಂತೆ. ಚುನಾವಣೆಯ ಸಮಯದಲ್ಲಿ ಕೊಂದದ್ದು ಸರಿಯಾ? ಚುನಾವಣೆ ಸಮಯದಲ್ಲಿ ಯಾವುದೇ ಅನ್ಯಾಯ ಆದ್ರೂ ನಾವು ಸುಮ್ಮನೆ ನೋಡ್ಕೊಂಡು ಸುಮ್ಮನೆ ಕೈ ಕಟ್ಟಿ ಕೊಡ್ಬೇಕಾ? ಇವತ್ತು ವಿದ್ಯಾರ್ಥಿ ಪರಿಷತ್ ಬೆಳ್ತಂಗಡಿ ತಾಲೂಕಿನ ಕಾರ್ಯಕರ್ತರು ನಾವೇನಿದ್ದೀವಿ, ಇದನ್ನ ಗಟ್ಟಿ ಮನಸ್ಸಿನಿಂದ ಏನೋ ವಿರೋಧಿಸಲೇಬೇಕಾದಂತ ಅನಿವಾರ್ಯ ಸ್ಥಿತಿಯಲ್ಲಿ ನಾವಿದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯನ್ನ ನಾವು ಅತ್ಯಂತ ಗೌರವದಿಂದ ನೋಡ್ತಾ ಇರುವಂತ ಯಾವ್ದಾದ್ರು ವಿದ್ಯಾರ್ಥಿ ಸಂಘಟನೆ ಇದ್ರೆ ಅದು ವಿದ್ಯಾರ್ಥಿ ಪರಿಷತ್. ಆದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ?
ಇವತ್ತು ಯಾವುದೇ ಕಡೆಗಳಲ್ಲಿ ಪೊಲೀಸ್ ಇಲಾಖೆ ಪರ್ಮಿಷನ್ ಅನ್ನ ಕೊಡ್ತಿಲ್ಲ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರಿಗೆ ಹೋರಾಟ ಮಾಡಲಿಕ್ಕೆ. ಯಾರ ಭಯ ನಿಮ್ಗೆ? ಯಾರ ಭಯ ಅಂತ ನಾವು ಕೇಳ್ತಾ ಇರುವಂತದ್ದು. ವಿದ್ಯಾರ್ಥಿಗಳು ಸ್ವತಃ ತಾವೇ ಬಂದು ರೋಡಲ್ಲಿ ಇಳಿದು ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ ನೀವು ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾರ ಭಯ ಇರುವಂತದ್ದು? ಇವತ್ತು ವಿದ್ಯಾ ರಾಜ್ಯ ಸರ್ಕಾರದ ನೀತಿಗಳು ಇಷ್ಟೇ ಅಲ್ಲ. ಇಲ್ಲಿ ನಾವು ಸೈನ್ಸ್ನ ವಿದ್ಯಾರ್ಥಿಗಳಿದ್ರೆ ಸೆಕೆಂಡ್ ಪಿ ಯು ಸಿ ಮೊನ್ನೆ ನಡೆದಂತಹ ಸಿ ಇ ಟಿ ಪರೀಕ್ಷೆಗಳಲ್ಲಿ ಅಕ್ರಮ ಆಗಿದೆ. ಸಿ ಇ ಟಿ ಪರೀಕ್ಷೆಯಲ್ಲಿ ಸುಮಾರು ಐವತ್ತೊಂದು ಮಾರ್ಕಿನ ಮಾರ್ಕಿನ question paper out of syllabus ಬರ್ತದೆ. ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ತಿರೋದು, ಯಾವ ಅಧಿಕಾರಿಗಳನ್ನ ನೀವು ಅಲ್ಲಿ ಪಟ್ಟದಲ್ಲಿ ಕೂರಿಸಿದ್ರು ಸ್ವಾಮಿ? ಒಂದು ಯಾವುದು ಸಿಲೆಬಸ್ ಅಲ್ಲಿ ಇರುವ ಪ್ರಶ್ನೆಗಳು, ಯಾವುದು ಸಿಲೆಬಸ್ ಅಲ್ಲಿ ಇಲ್ಲದ ಪ್ರಶ್ನೆಗಳು ಅಂತ ನೋಡ್ಲಿಕ್ಕೆ ಆಗದವ? ಮತ್ತೆ ಯಾವ I A S I P S ಮಾಡಿ ಬಂದ್ರೆ ಏನ್ ಪ್ರಯೋಜನ? ಇಂತಹ ಅಧಿಕಾರಿಗಳು ನಮ್ಗೆ ಬೇಕಾ? ಇಂತಹ ಅಧಿಕಾರಿ ನಮ್ಗೆ ಬೇಕಾ? ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈಗಾಗಲೇ ನೇಹಾಳ ಹತ್ಯೆಯನ್ನ ಖಂಡಿಸಿ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಆಂದೋಲನಕ್ಕೆ ಇಳಿದಿದೆ. ಇವತ್ತು ಮತ್ತೆ ನಾಳೆ ಕಪ್ಪು ಬಟ್ಟೆಯನ್ನ ಪ್ರದರ್ಶಿಸುವ ಮೂಲಕ ಕಪ್ಪು ಬಟ್ಟೆಯನ್ನು ಸುತ್ತಕೊಂಡು ಹೋರಾಟವನ್ನ ಮಾಡ್ಲಿಕ್ಕಿದೆ ವಿದ್ಯಾರ್ಥಿ ಪರಿಷತ್. ನಾಳೆ ನೇಹಾಳಿಗಾಗಿ ಎಲ್ಲೋ ಹಾಸ್ಟೆಲ್ಗಳಲ್ಲಿ ಶ್ರದ್ಧಾಂಜಲಿ ಸಭೆಗಳನ್ನ ಮಾಡ್ಲಿಕ್ಕಿದೆ. ಇವತ್ತು ವಿದ್ಯಾರ್ಥಿ ಪರಿಷತ್ನ ಹೋರಾಟ ಎಲ್ಲಿಗೆ ಮುಟ್ಟಿದೆ ಅಂತ ಹೇಳಿದ್ರೆ ಗೃಹ ಸಚಿವರ ಮನೆಗೆ ಮುತ್ತಿಗೆ ಹಾಕ್ತೀವಿ. ಗೃಹ ಸಚಿವರ ಮನೆಗೆ ಮುತ್ತಿಗೆ ಹಾಕಿದ ನಂತರ ಸಹ ಗೃಹ ಸಚಿವರು ಏನು ಚೇಂಜ್ ಆಗೋದು ಕಾಣಲ್ಲ, ಅವರದ್ದು ಅದೇ ಮತ್ತೆ ಉಡಾಫೆಯ ಹೇಳಿಕೆಗಳು. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತಿನ ಹೋರಾಟ ಏನಿದೆ ಅವುಗಳನ್ನ ಸೂಕ್ತ ರೀತಿಯಿಂದಲೇ ಗಮನಿಸಿ. ವಿದ್ಯಾರ್ಥಿಗಳ ನೋವಿದೆ, ಅದನ್ನ ವಿದ್ಯಾರ್ಥಿ ಪರಿಷತ್ ಹೇಳ್ತಿರೋದು. ನಾವ್ ಯಾವ ಯಾರಾದ್ರೂ ಇಲ್ಲಿ ರಾಜಕೀಯ ಮಾಡ್ಕೊಂಡು ಬಂದಿದೀವಾ? ಯಾರಾದ್ರೂ ರಾಜಕೀಯ ಪಕ್ಷದವರಿದೀವಾ? ಇಲ್ಲಿರೋರೆಲ್ಲರೂ ನಾವು ವಿದ್ಯಾರ್ಥಿಗಳು, ಹೌದಾ ಅಲ್ವಾ? ನಾವು ವಿದ್ಯಾರ್ಥಿಗಳಂದ್ಮೇಲೆ ನಮ್ಮ ಮಾತನ್ನು ಕೇಳದೆ ಬೇರೆ ಯಾರ ಮಾತನ್ನು ಕೇಳ್ತಾರೆ ಅವರು? ಅದಕ್ಕೆ ವಿದ್ಯಾರ್ಥಿ ಪರಿಷತ್ ಒಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತದೆ. ಈ ಕೂಡಲೇ ನಮ್ಮ ಕಾರ್ಯಕರ್ತರ ಮೇಲೆ ಹಾಕಿರುವಂತಹ ಎಫ್ I R ಗಳನ್ನು ತೆಗೆರಿ. ಆ ನೇಹಾಳ ಹತ್ಯೆಯನ್ನ ಮಾಡಿದಂತಹ ಜಿಹಾದಿ ಶಕ್ತಿ ಫಯಾಜ್ ಏನಿದ್ದಾನೆ ಅವನನ್ನ ಎನ್ಕೌಂಟರ್ ಮಾಡಬೇಕು. ಇಂತಹ ಲವ್ ಜಿಹಾದ್ನ ಪ್ರಕರಣಗಳು ಮುಂದೆ ಈ ರಾಜ್ಯದಲ್ಲಿ ಆಗ್ಲೇಬಾರ್ದು. ಒಂದು ವೇಳೆ ಇಂತಹ ಪ್ರಕರಣಗಳು ಮರುಕಳಿಸಿದೆ ಆದಲ್ಲಿ ಮುಂದಿನ ದಿವಸಗಳಲ್ಲಿ ನಿನ್ನೆ ಏನು ನಮ್ಮ ಹೋಮ್ ಮಿನಿಸ್ಟರ್ ಮನೆಗೆ ಮುತ್ತಿಗೆಯನ್ನು ಹಾಕಿದ್ದೇವೆ, ಬರುವಂತ ದಿವಸಗಳಲ್ಲಿ ಏನೋ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಹಾಗಾಗಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ನಾವೆಲ್ಲರೂ ಜಾಗೃತ ಆಗ್ಬೇಕು. ನಮ್ಮ ಅಕ್ಕಗೆ ನಮ್ಮ ತಂಗಿಗೆ ಆಗುವಂತ ಇಂಥ ಘಟನೆಗಳನ್ನ ತಡಿಬೇಕು, ಜಿಹಾದಿ ಶಕ್ತಿಗಳ ವಿರುದ್ಧ ಪ್ರತಿಭಟಿಸಬೇಕು ಅಂತ ಹೇಳ್ತೀನಿ.
ಹೇಳ್ಬೋದು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಕುಮಾರಿ ನೇಹಾಳ ಹತ್ಯೆಯಾದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಗೃಹ ಸಚಿವರೊಂದು ಮಾತು ಹೇಳ್ತಾರೆ, ಇದು ಸ್ವಾಭಾವಿಕ ಘಟನೆ ಅಂತ. ಚುನಾವಣೆಯ ಸಂದರ್ಭದಲ್ಲಿ ಒಂದು ವಿದ್ಯಾರ್ಥಿಯನ್ನು ಕೊಂದ್ರೆ ಅದು ಸ್ವಾಭಾವಿಕ ಘಟನೆ ಹೇಗೆ ಆಗುವಂತದ್ದು? ನಾಳೆಯ ದಿನ ನಮ್ಮ ಹಳ್ಳಿಯಲ್ಲಿ ಬಿಡಿ, ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನು ಹೇಗೆ ನಾವು ಶಾಲಾ ಕಾಲೇಜುಗಳಿಗೆ ಧೈರ್ಯದಿಂದ ಕಳಿಸುವಂತದ್ದು? ಇದನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ಇದನ್ನು ನಾವು ಸರ್ಕಾರ ಇವತ್ತು ಇದರ ಬಗ್ಗೆ ಕೇಳಿದಂತಹ ಹೋರಾಟ ಮಾಡಿದಂತಹ ಕಾರ್ಕಳದ ಕಾರ್ಯಕರ್ತರ ಮೇಲೆ ಕೇಸು ದಾಖಲು ಮಾಡ್ತಾರೆ, ಎಫ್ I R ಮಾಡ್ತಾರೆ. ಅಂದ್ರೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಾವು ಮಾತಾಡ್ಲಿಕ್ಕಿಲ್ವಾ? ಸರ್ಕಾರ ಸರಿ ಇದ್ರೆ ನಾವು ಮಾತಾಡಬಾರ್ದು, ಸರ್ಕಾರ ಸರಿ ಇಲ್ಲ ಅಂದ್ರೆ ಅದರ ಬಗ್ಗೆ ನಾವು ಪ್ರಶ್ನೆ ಎತ್ತಬೇಕಲ್ಲ.
ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ ಗೃಹ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸ್ನೇಹಿತರೆ, ನಾವಿವತ್ತು ಇಲ್ಲಿ ಸೇರ್ಕೊಂಡಿರುವಂತದ್ದು ಏನಂತ ಹೇಳಿದ್ರೆ ಒಂದು ದಾರುಣ ಕೃತ್ಯಕ್ಕೆ ನಾವಿವತ್ತು ಸಾಕ್ಷಿಯಾಗಿದ್ದೇವೆ. ಒಂದಲ್ಲ ಎರಡಲ್ಲ, ಒಂಬತ್ತು ಬಾರಿ ಒಬ್ಬ ಮಹಿಳೆಯನ್ನ, ಒಬ್ಬ ಹುಡುಗಿಯನ್ನ, ಅದು ಕಾಲೇಜಿಗೆ ತನಗೆ ಆಸೆಗಳನ್ನು ಇಟ್ಕೊಂಡಿರುವಂತ ಒಣಗಿ ಹುಡುಗಿಯನ್ನ ಚುಚ್ಚಿ ಚುಚ್ಚಿ ಅವನಿವತ್ತು ಕೊಲೆ ಮಾಡಿದಾನೆ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆ ಆದ್ರೂ ಎಲ್ಲಿ ಹೋಗಿದೆ, ನ್ಯಾಯಾಂಗ ಆದ್ರೂ ಎಲ್ಲಿ ಹೋಗಿದೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನುವಂಥದ್ದು ಅದರ ವ್ಯವಸ್ಥೆ ಆದ್ರೂ ಎಲ್ಲಿ ಹೋಗಿದೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ಬೇಕಾದಂತ ಅಧಿಕಾರ ಬಂದಿದೆ. ಹೇಗೆ ನಿಮ್ಮನ್ನ ಎದ್ದೇಳಿಸ್ಲಿಕ್ಕೆ ನಮಗೆ ಗೊತ್ತುಂಟೋ, ಹೇಗೆ ನಿಮ್ಮನ್ನ ಆ ಕುರ್ಚಲ್ಲಿ ಕೂತ್ಕೊಳ್ಳಿಸ್ಲಿಕ್ಕೆ ಗೊತ್ತುಂಟೋ, ಅದೇ ಶಕ್ತಿಯೊಂದಿಗೆ ನಿಮ್ಮನ್ನ ಕೆಳಗಿಳಿಸಿ ನಿಮ್ಮನ್ನ ಕೆಳಗೆ ತರುವಂತ ಅಧಿಕಾರವೂ ಕೂಡ ನಮಗಿದೆ. ಆದ್ರಿಂದ ಇನ್ನು ನೀವು ಎಚ್ಚೆತ್ತಿಕೊಳ್ಳಿಲ್ಲ ಅಂತ ಹೇಳುದಾದ್ರೆ ನಿಮ್ಮ ವಿರುದ್ಧ ನಾವು ಹೋರಾಡ್ಲಿಕ್ಕೆ ತಯಾರಾಗ್ತೇವೆ. ಅದು ಯಾವ ಘೋರ ಘರ್ಷಣೆಗೆ ಹೋಗಿದ್ರು ಕೂಡ ಅದು ನಮಗೆ ವಿಷಯವೇ ಅಲ್ಲ. ಯಾವ ಇವತ್ತು ಯಾವ ಇಲ್ಲಿ ಸೇರ್ಕೊಂಡಿದ್ದೀರಾ ನೀವೆಲ್ಲ ಕೂಡ ಬಿಸಿಲನ್ನು ಕೂಡ ಲೆಕ್ಕಿಸದೆ ನೀವು ಇಲ್ಲಿ ಬಂದಿದ್ದೀರಾ ನೋಡಿ. ಆದ್ರೆ ಈ ಬಂದಿರೋದಕ್ಕೆ ಯಾವ್ದಾದ್ರು ಒಂದು ಉದ್ದೇಶ ಇರಬೇಕು. ಲಾಸ್ಟ್ ರಿಸಲ್ಟ್ ಅನ್ನುವಂಥದ್ದು ಆಕೆಗೆ ನ್ಯಾಯ ಅನ್ನುವಂಥದ್ದು ದೊರಕಲೇಬೇಕು. ಯಾವನೋ ಒಬ್ಬ ತಪ್ಪನ್ನ ಮಾಡಿ ಹಾಡಗಲೇ ನಮಗೆ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ವ್ಯವಸ್ಥೆ ಆದ್ರೂ ಎಲ್ಲಿ ಹೋಗಿದೆ? ಆದ್ರೂ ಅವನನ್ನ ಶಿಕ್ಷೆಗೇರಿಸಿ ಗಲ್ಲಿಗೇರಿಸುವ ತನಕ ನಮ್ಮ ಹೋರಾಟವನ್ನು ಮುಂದುವರಿಸಲೇಬೇಕು. ಅದು ಯಾವುದೇ ಘೋರತನಕ್ಕೆ ಹೋದ್ರೂ ಕೂಡ ಪರವಾಗಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸ್ನೇಹಿತರೆ, ಇಲ್ಲಿ ಹೋಗಿರುವಂತದ್ದು ಯಾರಿಗೂ ಕೂಡ ಅಲ್ಲ, ಯಾವ ಸರ್ಕಾರಕ್ಕೂ ಕೂಡ ಅಲ್ಲ, ನೀವು ಹೇಳುತ್ತಿರುವಂತ ಯಾವುದೇ ಸರ್ಕಾರಕ್ಕಲ್ಲ, ಹೋಗಿರುವಂತದ್ದು ಆಕೆಯ ತಂದೆ ತಾಯಿಗೆ. ಸ್ನೇಹಿತರೆ, ಆಕೆ ತಂದೆ ತಾಯಿಗೆ. ಯಾಕೆಂತ ಹೇಳಿದ್ರೆ ಒಬ್ಬ ಪ್ರೀತಿಗೋಸ್ಕರ ಯಾವುದೇ ದೇಶವನ್ನು ಹಿಡ್ಕೊಂಡು ಸತ್ತವಳಲ್ಲ ಅವಳು, ಪ್ರೀತಿಗೋಸ್ಕರ ಸಾವನ್ನು ಇವತ್ತು ಅಪ್ಪಿದಾಳೆ ಅಂತ ಹೇಳುದಾದ್ರೆ ನಮ್ಮ ನ್ಯಾಯ ವ್ಯವಸ್ಥೆ ಅದನ್ನು ನೋಡ್ಕೊಂಡು ಕೂಡ ಕಣ್ಣಿಲ್ಲದವರಾಗೆ ಪ್ರತಿಭಟನೆಯನ್ನು ಮಾಡುವುದನ್ನು ಬಿಟ್ಟು ಅವ್ರು ಇವಾಗ ರೋಡ್ ಶೋನ ಮಾಡ್ತಾ ಎಲೆಕ್ಷನ್ ಡ್ಯೂಟಿ ಅಂತೇಳಿ ಹೋಗ್ತಿದ್ದಾರಲ್ವಾ? ಹಾಗಾದ್ರೆ ನಾವು ಯಾಕೆ ಅವರಿಗೆ ಓಟ್ ಹಾಕ್ಬೇಕು, ಯಾಕೆ ಅವರನ್ನ ಆಡಳಿತಗಾರರಾಗಿ ನೇಮಿಸಬೇಕು? ಅದನ್ನ ನಾವು ಪ್ರಶ್ನಿಸಬೇಕು. ಯಾವಾಗ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಹೇಳುವಾಗೆ ನೀವು ಇಳಿಬೇಕು. ನಿಮ್ಮ ಶಕ್ತಿ ನಮ್ಮಲ್ಲೂ ಕೂಡ ಸ್ಟೂಡೆಂಟ್ ಅಲ್ಲೂ ಕೂಡ ಪವರ್ ಇದೆ ಅನ್ನುವಂಥದ್ದನ್ನ ಅವರಿಗೆ ತೋರಿಸಿಕೊಡ್ಬೇಕು. ಆದ್ರಿಂದ ದಯವಿಟ್ಟು ಯಾರು ಇದನ್ನು ಕೂಡ ತಮಾಷೆಯಾಗಿ ತೆಗೆದುಕೊಳ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಬ್ಬ ವ್ಯಕ್ತಿಯ ಆಸೆಗಳನ್ನ, ಒಬ್ಬ ವ್ಯಕ್ತಿಯ ತನ್ನ ಬಾಳಿ ಬದುಕಬೇಕು ಅನ್ನುವಂತ ಆಸೆನ ಇಲ್ಲಿ ಇವತ್ತು ಅವನು ಮುರಿದಾಗ್ತಾನೆ ಅಂತ ಹೇಳಿದ್ರೆ ಅವನನ್ನ ಬಿರಿಯಾನಿ ಕೊಟ್ಟು ಜೈಲಲ್ಲಿ ಕೂತ್ಕೊಳ್ಳಿಸುವಂತ ಕೆಲಸ ಅಲ್ಲ ಮಾಡ್ಬೇಕಾದದ್ದು. ಅವನನ್ನ ಗಲ್ಲಿಗೇರಿಸಿ ಇನ್ನೊಬ್ಬ ವ್ಯಕ್ತಿಯ ವಿರುದ್ಧ ಅವನು ಕತ್ತಿಯನ್ನು ಚೂರಿ ಹಾಕ್ಲಿಕ್ಕೆ ಅವನು ಪ್ರಯತ್ನಿಸ್ತಾನೆ ಅಂತ ಹೇಳಿದ್ರೆ ಅವನಿಗೆ ಧೈರ್ಯ ಬರಬಾರ್ದು. ಇನ್ನೊಬ್ಬ ಇನ್ನೊಬ್ಬ ಮಹಿಳೆಯ ಮೇಲೆ ಕೈಯನ್ನು ಎತ್ತಲಿಕ್ಕೆ ಅವನಿಗೆ ಬಿಡಬಾರ್ದು ಅನ್ನುವಂತ ಆಶಯ ನಮ್ಮದು ಎ ಬಿ ಪಿದಾಗಿರ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳ್ತಂಗಡಿ ತಾಲೂಕು ಉಜಿರೆ ನಗರದ ವತಿಯಿಂದ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದೇವೆ. ಹೋರಾಟಕ್ಕೆ ವಿಷಯ ಏನು ಅಂತ ಕೇಳಿದ್ರೆ, ಹುಬ್ಬಳ್ಳಿಯ ಕೆವಿಬಿ ಕಾಲೇಜಿನಲ್ಲಿ ಆದಂತ ಘಟನೆಗಳೇನಿದೆ, ಇವತ್ತು ಅಮಾಯಕ ಹಿಂದೂ ಹೆಣ್ಣು ಮಗಳನ್ನ ಹತ್ಯೆ ಮಾಡಲಾಗಿದೆ. ಇವತ್ತು ಆ ಹತ್ಯೆಯ ಹಿಂದೆ ಇರುವಂತಹ ಒಬ್ಬ ಜಿಹಾದಿ ಶಕ್ತಿಯ ಪರವನ್ನ ವಹಿಸಿಕೊಂಡು ಇವತ್ತು ರಾಜ್ಯದ ಪ್ರತಿನಿಧಿ ಅನ್ಕೊಂಡವರು ಮಾತಾಡ್ತಾರೆ. ಇವತ್ತು ಈ ನಮ್ಮ ನೇಹಾಳಿಗೆ ಆದಂತ ಅನ್ಯಾಯ ನಾಳೆ ನಮ್ಮ ತಂಗಿಗೆ ಆಗ್ಬಾರ್ದು, ನಮ್ಮ ಅಕ್ಕಂದಿರಿಗೆ ಆಗ್ಬಾರ್ದು, ನಮ್ಮ ಸ್ನೇಹಿತೆಗೆ ಆಗ್ಬಾರ್ದು ಅಂತ ವಿದ್ಯಾರ್ಥಿ ಪರಿಷತ್ನ ಕಾರ್ಕಳದ ಏನೋ ಪ್ರತಿಭಟನಾಕಾರರು ಕಾರ್ಯಕರ್ತರು ರಸ್ತೆಗೆ ಇಳಿದ್ರೆ ಆ ಕಾರ್ಯಕರ್ತರನ್ನ ಎಫ್ I R ದಾಖಲಿಸುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಈ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ವಿದ್ಯಾರ್ಥಿಗಳ ಹೋರಾಟಕ್ಕೆ ಹೆದರಿ ಪೊಲೀಸರನ್ನ ವಿದ್ಯಾರ್ಥಿಗಳ ವಿರುದ್ಧ ಎತ್ತಿಕಟ್ಟುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡ್ತಿದೆ. ಇದು ಎಷ್ಟು ಮಟ್ಟಿಗೆ ಸರಿ? ಇದು ಇಂತಹ ಘಟನೆಗಳು ಕೊನೆ ಆಗ್ಬೇಕು. ಈ ಪ್ರಸ್ತುತ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಇದು ಪ್ರಥಮ ಘಟನೆ ಅಲ್ಲ. ಮೊನ್ನೆ ತಾನೇ ನಮ್ಮ ಪಕ್ಕದ ಉಡುಪಿಯಲ್ಲಿ ಹಿಂದೂ ಮೂರು ಜನ ಹಿಂದೂ ಹೆಣ್ಣು ಮಕ್ಕಳ ಮಾನದ ಜೊತೆ ಚೆಲ್ಲಾಟ ಆಡುವಂತ ಕೆಲಸವನ್ನ ಕೆಲ ಜಿಹಾದಿ ಶಕ್ತಿಗಳು ಮಾಡ್ತವೆ. ಅದೇ ಎರಡು ದಿವಸದ ನಂತರ ನಮ್ಮದೇ ಕಡಬದ ನಮ್ಮದೇ ಕಡಬದ ಏನೋ ವಿದ್ಯಾರ್ಥಿನಿಯರ ಮೇಲೆ ಆಸಿಡ್ ದಾಳಿಯನ್ನ ಮಾಡ್ತಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತೇವೆ, ನಿಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ಧೈರ್ಯ ಇಲ್ಲ ಅಂತ ಆದ್ರೆ, ರಕ್ಷಣೆ ಕೊಡುವಷ್ಟು ಕಠಿಣವಾದ ಕ್ರಮಗಳು ನಿಮ್ಮ ಹತ್ರ ಇಲ್ಲ ಅಂತ ಆದ್ರೆ ಯಾಕೆ ಸ್ವಾಮಿ ನೀವು ಸರ್ಕಾರಕ್ಕೆ ಬರ್ಬೇಕು? ಯಾಕೆ ನೀವು ಆಡಳಿತಕ್ಕೆ ಬರ್ಬೇಕು? ಆಗಲ್ಲ ಅಂತ ಬಿಟ್ಟು ನಡೆಯಿರಿ, ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ಇವತ್ತು ವಿದ್ಯಾರ್ಥಿ ವಿರೋಧಿ ನೀತಿ ಇಷ್ಟೇ ಅಲ್ಲ, ಸಿಇಟಿ ಸಿಇಟಿ ಪರೀಕ್ಷೆಗಳು ನಡೆದಿದೆ ಒಂದು ಎರಡು ದಿವಸಗಳ ಹಿಂದೆ. ಸಿಇಟಿ ಪರೀಕ್ಷೆಗಳಲ್ಲಿ ಐವತ್ತೊಂದು ಮಾರ್ಕಿನ ಏನೋ ಪ್ರಶ್ನೆಗಳು ಔಟ್ ಆಫ್ ಸಿಲೆಬಸ್. ಯಾವ ಔಟ್ ಆಫ್ ಸಿಲೆಬಸ್ ನ ಪ್ರಶ್ನೆಗಳು ಬರ್ತದ? ಯಾವ ಔಟ್ ಆಫ್ ಸಿಲೆಬಸ್ ಯಾವುದು, ಇನ್ನೋ ಇನ್ನ ಸಿಲೆಬಸ್ ಯಾವುದು ಅಂತ ಗೊತ್ತಾಗಲ್ವಾ? ಅಂತ ಅಧಿಕಾರಿಗಳು ಯಾಕೆ ಸ್ವಾಮಿ? ಗಣಿತದಲ್ಲಿ ಆಗಿರ್ಬೋದು, ಜೀವಶಾಸ್ತ್ರದಲ್ಲಿ ಆಗಿರ್ಬೋದು, ಟೋಟಲ್ ಆಗಿ ಇಪ್ಪತ್ತೊಂದು ಪ್ರಶ್ನೆಗಳು ಔಟ್ ಆಫ್ ಸಿಲೆಬಸ್ ಬರ್ತದೆ. ಎಂತ ನೀವು ವಿದ್ಯಾರ್ಥಿಗಳ ಜೀವನದ ಜೊತೆ, ವಿದ್ಯಾರ್ಥಿಗಳ ಜೀವದ ಜೊತೆ ಏನೋ ಒಂದು ರೀತಿಯಾದ ಚೆಲ್ಲಾಟವನ್ನ ಆಡ್ತಿದ್ದೀರಾ? ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.